Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ನಡೆಸಿ, ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹಿರಿಯರ ಮತ್ತು ಅವರವರ ಪಾಪಗಳ ಕ್ಷಮಾಪಣೆ ಭಾಗ ನಾಲ್ಕು. ಹಿರಿಯರ ಮತ್ತು ಅವರವರ ಪಾಪಗಳ ಕ್ಷಮಾಪಣೆ ಭಾಗ ನಾಲ್ಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ ಐದನೇ ಅಧ್ಯಾಯ ಇಪ್ಪತ್ತ ಒಂದರಿಂದ ಇಪ್ಪತ್ತ ನಾಲ್ಕು. ನರಹತ್ಯೆ ಮಾಡಬಾರದು, ನರಹತ್ಯೆ ಮಾಡುವವರು ನ್ಯಾಯ ವಿಚಾರಣೆಗೆ ಗುರಿಯಾಗುವನೆಂದು ಹಿರಿಯರಿಗೆ ಹೇಳಿಯದೆ ಎಂದು ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು. ತನ್ನ ಸಹೋದರನನ್ನು ನೋಡಿ ಛೀ ನೀಚ ಅನ್ನುವವನು ನ್ಯಾಯ ಸಭೆಯ ವಿಚಾರಣೆಗೆ ಒಳಗಾಗುವನು. ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ನೋಡಿ, ನಮ್ಮ ಜೀವಿತದಲ್ಲಿ ಬರುವಂತ ಮಹಾ ಒಂದು ದೊಡ್ಡ ಪಾಪ. ಯಾರೇ ಆಗಲಿ, ಈಗ ನಾವು ಈ ಎರಡು ವಚನಗಳನ್ನು ಓದಿದಾಗ ನರಹತ್ಯೆ ಅಂದರೆ ಒಬ್ಬರಿಗೆ ಬೈಯೋದು, ಮಾಡೋದು, ಮಾನಸಿಕವಾಗಿ ಬೈಯುವಂಥದ್ದು, ಚಾಡಿ ಹೇಳುವಂಥದ್ದು, ಅವರನ್ನ ನಾನಾ ರೀತಿಯಲ್ಲಿ ಹೀಯಾಳಿಸುವಂಥದ್ದು, ಅವರ ಆಸ್ತಿ ಪಾಸ್ತಿ ಆಗಲಿ ಯಾವುದನ್ನಾದರೂ ವಶಪಡಿಸಿಕೊಳ್ಳೋದು, ದುಡ್ಡಿಗಾಗಿ ಆಸೆ ಪಡಿಸೋದು, ನಾನಾ ರೀತಿಯಲ್ಲಿ ಒಬ್ಬರನ್ನ ಮನಸ್ಸು ನೋಯಿಸುವಂಥದ್ದು ಏನಾಗ್ತದೆ, ಅದು ಒಂದು ಕೊಲೆಗೆ ಸಮಾನ. ಅದು ಕೂಡ ಮಹಾ ಒಂದು ದೊಡ್ಡ ಪಾಪ. ಅವರು ಅದಕ್ಕೂ ಕೂಡ ನ್ಯಾಯ ತೀರ್ಪು ಇದೆ, ಅದು ಮಾಡಿದ್ದು ಅವರವರಿಗೆ ತಿರುಗಿ ಬರುತ್ತದೆ ಎಂಬುದಾಗಿ. ಅದು ಮಾತ್ರವಲ್ಲ, ತನ್ನ ಸಹೋದರ ಅಂದರೆ ಪ್ರತಿಯೊಬ್ಬರು ನಮ್ಮ ಸಹೋದರ ಸಹೋದರಿಯರಾಗಿದ್ದಾರೆ. ಅವರ ಮೇಲೆ ಸಿಟ್ಟುಗೊಂಡು ಕೂಡ ಅವರಿಗೆ ನಾವು ಕೆಟ್ಟ ಕೆಟ್ಟ ಮಾತುಗಳನ್ನು ಬೈಯುವುದನ್ನು ಕೂಡ ಬೈದರು, ಛೀ ನೀಚ, ಅಂಥವನು ಇಂಥವನು ಮೂರ್ಖ ಅಂತ ಹೇಳಿದರೂ ಕೂಡ ನಾವು ಪ್ರತಿ ಒಂದು ಶಿಕ್ಷೆಗೆ ಒಳಗಾಗ್ತೇವೆ. ಇದು ಕೂಡ ಬಹಳ ಒಂದು ದೊಡ್ಡಂಥ ಪಾಪವಾಗಿದೆ. ಇದಕ್ಕೂ ನಾವು ಪಶ್ಚಾತ್ತಾಪ ಪಟ್ಟು ಕ್ಷಮಾಪಣೆಯನ್ನ ದೇವರಿಂದ ಪಡೆದುಕೊಳ್ಳಬೇಕಾಗಿದೆ. ಅವ್ರು ಏನೇ ತಪ್ಪು ಬಂದರೂ ಕೆಟ್ಟದ್ದು ಮಾಡಿದ್ ನಾವು ಇದು ಮಾಡಬಾರ್ದು, ಅವರೇ ನಮಗೆ ಹೇಳಿದ್ರು ತೊಂದರೆ ಇಲ್ಲ. ಆದರೆ ಅವರು ಒಬ್ಬರೇ ಇರುವಾಗ ಅವರಿಗೆ ಸಮಾಧಾನವನ್ನು ಹೇಳಿ ಕೇಳಿದ್ರೆ ಕೇಳ್ತಾರೆ, ಇಲ್ಲದಿದ್ರೆ ಅವರ ಸಹವಾಸವನ್ನೇ ಬಿಟ್ಟು ಜೀವಿಸಬೇಕಾಗ್ತದೆ. ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಖಂಡಿತವಾಗಿ ಅವರಿಗೆ ಕೆಟ್ಟ ಕೆಟ್ಟ ಮಾತುಗಳಿಂದ ಯಾರಿಗಾದರೂ ಯಾರ ಮನಸ್ಸನ್ನು ಕೂಡ ನಾವು ನೋಯಿಸಲೇ ಬಾರದು. ಅವರು ಕೆಟ್ಟವರು ಅಂತಾದರೆ ಅವರನ್ನು ಬಿಟ್ಟು ಜೀವಿಸಬೇಕಾಗ್ತದೆ. ಅಗ್ನಿ ನರಕಕ್ಕೆ ಅಂದರೆ ಬೆಂಕಿಯಲ್ಲಿ ಬೆಂದ ಹಾಗೆ ಬೇಯಬೇಕಾಗ್ತದೆ ಅಂತ ಇದರ ಅರ್ಥ. ಇಂಥದ್ದು ಏನಾದರೂ ಕೂಡ ನಡೆದು ಹೋಗಿದರೆ ತಂದೆ ಇರ್ಬೋದು, ತಾಯಿ, ಹೆಂಡತಿ, ಗಂಡ, ಮಕ್ಕಳು, ಪ್ರತಿಯೊಬ್ಬರೂ ಕೂಡ ಏನಾಗ್ತದೆ, ಇನ್ನೊಬ್ಬರ ಮನಸ್ಸು ನೋಯಿಸಿದ್ರೆ ನಾನಾ ರೀತಿಯಲ್ಲಿ ಖಂಡಿತವಾಗಿ ಅಗ್ನಿ ನರಕಕ್ಕೆ ದೊಡ್ಡ ಪಾಪವೇ. ಅದಕ್ಕೂ ನಾವು ಕ್ಷಮಾಪಣೆಯನ್ನ ಅಂಥವರಲ್ಲಿ ನಾವು ಯಾಚಿಸಬೇಕಾಗ್ತದೆ. ಇಪ್ಪತ್ತ ಮೂರು, ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞವೇದಿಯ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವಿದೆ ಎಂಬುದು ನಿನ್ನ ನೆನಪಿಗೆ ಬಂದರೆ. ನೋಡಿ, ಯಜ್ಞವೇದಿ ಕಾಣಿಕೆ ಅಂದರೆ ನಾವು ಪ್ರಾರ್ಥನೆ ಮಾಡೋಕ್ಕೆ ಮೊದಲು ದೇವ ಮನೆಯಲ್ಲಿ ಇರ್ಬೋದು, ಪಾ ದೇವಾಲಯದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಪ್ರಾರ್ಥನೆ ಮಾಡೋಕ್ಕೆ ಮೊದಲು ಓ ನಾನು ಇಂಥವರಿಗೆ ಬೈದಿದ್ದೇನೆ, ಇಂಥವ್ರನ್ನ ಹೀಯಾಳಿಸಿದ್ದೇನೆ, ಇಂಥವ್ರ ಮೇಲೆ ಸುಳ್ಳು ಹೇಳಿದ್ದೇನೆ, ಇಂಥವ್ರಿಗೆ ಇಂಥ ರೀತಿಯೊಂದು ನಾನು ತೊಂದರೆಯನ್ನು ಮಾಡಿದ್ದೇನೆ ಅಂತ ನಮ್ಮ ನೆನಪಿಗೆ ಬಂದರೆ, ಅಂದರೆ ದೇವರು ತಂದೆ ತರುತ್ತಾರೆ ಅಂತ ಅರ್ಥ ಇದರ ಈ ವಾಕ್ಯದ ಅರ್ಥ. ಬಂದ ವಿರೋಧವಿದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆಯೇ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು. ನೋಡಿ, ಮೊದಲು ಹೋಗಿ ಅವರಲ್ಲಿ ದೇ ನೋಡಪ್ಪ, ಸಹೋದರ ಆಗಲಿ ಸಹೋದರಿ ಆಗಲಿ ಅವರ ಹೆಸರು ಹಿಡಿದು, ಅಥವಾ ತಣ್ಣ ಅಥವಾ ತಮ್ಮನೋ ಅಕ್ಕನೋ ತಂಗಿಯೋ ತಾಯಿಯೋ ಹೆಂಡತಿಯೋ ಮಕ್ಕಳೋ ಯಾರೋ ಇರ್ಬೋದು, ಅದಕ್ಕೆ ಸರಿಯಾಗಿ ಅವರನ್ನು ಕರೆದು, ನೋಡಿ ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನ್ನ ನೀನು ಕ್ಷಮಿಸು, ನಾನು ತಪ್ಪು ಮಾಡಿದ್ದೇನೆ, ಇಂಥ ತಪ್ಪು ಬಂದು ಹೋಗಿದೆ, ಬೇಜಾರ ಮಾಡಬೇಡ ಅಂತಂದರೆ ಮನಪೂರ್ವಕವಾಗಿ ಶುದ್ಧ ಹೃದಯದಿಂದ, ಸುಮ್ಮನೆ ನಾಟಕದ ತಪ್ಪು ಒಪ್ಪಿಕೊಂಡ್ರೆ ಅದು ಕೂಡ ತೀರ್ಪು ನಮಗೆ ಅಲ್ಲಿ ಏನಾಗ್ತದೆ, ನಮಗೆ ಆ ಪಾಪ ನಮ್ಮಿಂದ ಹೋಗುವುದಿಲ್ಲ, ದೇವರಿಂದ ಆಶೀರ್ವಾದ ಸಿಕ್ಕುವುದಿಲ್ಲ. ಅವರಲ್ಲಿ ನಾವು ಬೇಡಬೇಕು ಮನಪೂರ್ವಕವಾಗಿ. ಒಂದು ವೇಳೆ ಅವರು ಮತ್ತು ನಮಗೆ ಬೈಬೋದು, ಮಾಡ್ಬೋದು, ನೀ ನಡಿ ಇಲ್ಲಿಂದ, ದಾಟು, ಹೋಗು, ಹಾಗೆ ಹೀಗೆ, ಆಗ ನಿನಗೆ ಬುದ್ಧಿಲಿಲ್ವಾ, ಈಗ ಬಂದಿದ್ದೀಯಾ, ಈಗ ಯೋಚನೆ ಬಂತ, ಈಗ ದೊಡ್ಡ ಮನುಷ್ಯನಾಗಿ ನೀನು ಬಂದಿದ್ದೀಯಾ, ನಿನಗೆ ನಾನು ಕಳಿಸದೆ ಇರೋದಿಲ್ಲ ನೋಡು, ಹಾಗೆ ಹೀಗೆ ಅಂತ ಅವರು ನಮಗೆ ಬೈಬೋದು. ಬೈದರೂ ಕೂಡ ನಾವು ಅಲ್ಲಿಂದ ಏನು ಮಾಡಬೇಕು, ಅವರಿಗೆ ತಿರುಗಿ ಮಾತಾಡದೆ ಸುಮ್ಮನೆ ಬರಬೇಕು. ನಾವು ಅವರಲ್ಲಿ ಪಶ್ಚಾತ್ತಾಪ ಪಟ್ಟಾಗ, ಕ್ಷಮೆಯನ್ನು ಯಾಚಿಸಿದಾಗ ಅವರು ಬೈದರೆ ಆ ಪಾಪ ಅವ್ರ ಮೇಲೆ ಇರ್ತದೆ. ಅದಾಗಿದೆ ಈ ವಚನದ ಅರ್ಥ. ಅದು ಮಾಡಿ ಮತ್ತೆ ಬಂದು ನಾವು ಇಲ್ಲಿ ದೇವಾಲಯದಲ್ಲಾಗಲಿ ಮನೆಯಲ್ಲಾಗಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ದೇವರಲ್ಲಿ ಕೂಡ ಪಶ್ಚಾತ್ತಾಪವನ್ನು ಪಡಬೇಕು. ಇಲ್ಲದಿದ್ದರೆ ಖಂಡಿತವಾಗಿಯೂ ನಾವು ಅದೇ ಸಿಟ್ಟನ್ನು ಇಟ್ಟುಕೊಂಡು ಎಷ್ಟೇ ಪ್ರಾರ್ಥನೆ ಮಾಡಿದರು, ಎಷ್ಟೇ ದಾನ ಧರ್ಮ ಮಾಡಿದರು, ಎಷ್ಟೇ ಊಟ ಕೊಟ್ಟರು, ಏನೇ ಮಾಡಿದರೂ ಪಾಪ ಕ್ಷಮಾಪಣೆ ಸಾಧ್ಯವೇ ಇಲ್ಲ. ಈ ರೀತಿ ಕ್ಷಮಾಪಣೆ ಆದರೆ ಮಾತ್ರ ನಮ್ಮ ದಾನ ಧರ್ಮಗಳಿಗೆ, ಪ್ರಾರ್ಥನೆಗೆ ದೇವರು ಉತ್ತರವನ್ನು ಕೊಡುವನಾಗಿದ್ದಾನೆ. ಇಲ್ಲದಿದ್ದರೆ ಇದೇ ಪಾಪಗಳು ಕೂಡ ಏನಾಗ್ತದೆ, ಬಹಳ ಎಚ್ಚರವಾಗಿರ್ತದೆ. ಆದ್ದರಿಂದ ಹಿರಿಯರು ಮತ್ತು ನಾವು ಮಾಡಿದಂಥ ಪಾಪಗಳಿಗಾಗಿ, ಬಂದು ಹೋದ ಪಾಪಗಳಿಗಾಗಿ ನಾವು ಕ್ಷಮಾಪಣೆ ಪಡೆಯಲೇಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ.
ಲೂಕ ಹದಿನೇಳು ಹನ್ನೊಂದರಿಂದ ಹತ್ತೊಂಬತ್ತರವರೆಗೆ ಇಲ್ಲಿ ಓದುವಾಗ, ಲೂಕ ಹದಿನೇಳು ಹನ್ನೊಂದರಿಂದ ಹತ್ತೊಂಬತ್ತರವರೆಗೆ ಓದುವಾಗ ಇಲ್ಲಿ ಹತ್ತು ಮಂದಿ ಕುಷ್ಠರೋಗಿಗಳನ್ನ ದೇವರು ಗುಣಪಡಿಸ್ತಾ ಪಡಿಸಿದ್ರು. ಬಹಳ ದೂರದಿಂದಲೇ ಗುಣಪಡಿಸಿದ್ರು ದೇವರು, ಹತ್ತಿರದಿಂದಲ್ಲ. ಆವಾಗ ಏನ್ ಮಾಡ್ದ, ಅಲ್ಲಿ ಒಂಬತ್ತು ಮಂದಿ ತಮ್ಮ ಕಾಯಿಲೆಗಳು ಗುಣ ಆಯ್ತು ಎಂದೇಳಿ ದೇವರನ್ನು ಮರೆತು ದೇವರ ಬಳಿಗೆ ಬರಲೇ ಇಲ್ಲ, ಒಂದು ದೇವರಿಗೆ ಕೃತಜ್ಞತೆ ಧನ್ಯವಾದ ಸಲ್ಲಿಸಲಿಲ್ಲ. ಆದರೆ ಒಬ್ಬ ಮಾತ್ರ ಬಂದು ಅಲ್ಲಿ ಏನ್ ಮಾಡ್ದ, ದೇವರಿಗೆ ಬಂದು ಕೃತಜ್ಞತೆಯನ್ನ ಸಲ್ಲಿಸಿದ. ಅವರ ಯೇಸುವಿನ ಪಾದಗಳಿಗೆ ಅಡ್ಡ ಬಿದ್ದ. ಹದಿನೈದನೇ ವಚನ ಹದಿನೈದು ಹದಿನಾರು ನೋಡುವಾಗ ಅಲ್ಲಿ ಯೇಸುವಿನ ಪಾದಕ್ಕೆ ಬಂದು ಅಡ್ಡ ಬಿದ್ದ, ದೇವರೇ ಯೇಸುವೇ, ನನ್ನ ಕುಷ್ಠರೋಗವನ್ನು ನೀನು ಗುಣಪಡಿಸಿದ್ದೀಯಾ, ನನ್ನನ್ನು ಕ್ಷಮಿಸು ಅಂತೇಳಿ. ಆಗ ಯೇಸು ಸ್ವಾಮಿ ಅವರಿಗೊಂದು ಮಾತು ಹೇಳ್ತಾರೆ ನೋಡಿ, ಹದಿನೇಳನೇ ವಚನದಲ್ಲಿ, ಯೇಸು ಇದನ್ನು ನೋಡಿ ಹತ್ತು ಮಂದಿ ಶುದ್ಧರಾದರಲ್ಲವೇ, ಮಿಕ್ಕ ಒಂಬತ್ತು ಮಂದಿ ಎಲ್ಲಿ ಅಂತೇಳಿ ಕೇಳ್ತಾರೆ. ಆ ಒಂಬತ್ತು ಮಂದಿ ಬರಲಿಲ್ಲ, ಈ ಒಬ್ಬ ಮಾತ್ರ ಬಂದ. ಆವಾಗ ಹದಿನೆಂಟನೇ ವಚನ, ಸ್ತುತಿಸುವುದಕ್ಕೆ ಅನ್ಯ ದೇಶದವನೇ ಹೊರತು ಇನ್ಯಾರು ಹಿಂತಿರುಗಿ ಬರಲಿಲ್ಲವೇ ಎಂದು ಹೇಳಿ ಅವನಿಗೆ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳಿದನು. ನೋಡಿ, ಹತ್ತು ಮಂದಿ ಕುಷ್ಠ ಆದರೂ ಒಂಬತ್ತು ಜನ ಕಾಯಿಲೆ ಗುಣ ಆಯಿತು ಅಂತೇಳಿ ಬರಲಿಲ್ಲ, ಈ ಒಬ್ಬ ಬಂದು ದೇವರಿಗೆ ಸ್ತೋತ್ರವನ್ನ ಧನ್ಯವಾದವನ್ನ ಸಲ್ಲಿಸಿದ. ಆಗ ದೇವರು ಯೇಸು ಹೇಳ್ತಾರೆ, ಒಂಬತ್ತು ಮಂದಿ ಎಲ್ಲಿ ಇವನಿಗೆ ಗೊತ್ತಿಲ್ಲ. ಆಗ ಆ ಬಂದವನಿಗೆ ಮಾತ್ರ, ದೇವರಿಗೆ ಧನ್ಯವಾದ ಸಮರ್ಪಿಸಲಿಕ್ಕೆ ಬಂದವನಿಗೆ ಮಾತ್ರ ನೀನು ಸಮಾಧಾನದಿಂದ ಹೋಗು ಅಂತ ಹೇಳಿದ. ಅವರು ಕೂಡ ಅವರಿಗೆ ಸಮಾಧಾನ ಹೇಳಲಿಲ್ಲ, ನಿನ್ ನೀನು ಹೋಗುತ್ತಾ ಒಬ್ಬನಿಗೆ ಮಾತ್ರ. ಆಗ ಮಿಕ್ಕ ಒಂಬತ್ತು ಮಂದಿಗೆ ಅಲ್ಲಿ ಸಮಾಧಾನ ಇಲ್ಲ, ಆ ಕಾಯಿಲೆ ತಿರುಗಿ ಬರಬಹುದು ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ನಮ್ಮ ಜೀವಿತಕ್ಕೂ ಕೂಡ ನಾವು ದೇವರು ಆದುಕೊಂಡಂತ ನಮಗೆ ಖಂಡಿತವಾಗಿ ದೇವರಿಗೆ ನಮ್ಮ ಮೇಲೆ ಮನಸ್ಸಿದ್ರೆ ನಾವು ಎಲ್ಲೇ ಪ್ರಾರ್ಥನೆ ಮಾಡಿದ್ರು, ಎಷ್ಟು ದೂರ ಇದ್ರೂ ಅಲ್ಲಿ ಕಾಯಿಲೆಗಳು ಗುಣ ಆಗ್ತವೆ. ಆವಾಗ ಈ ಒಂಬತ್ತು ಮಂದಿಯ ಹಾಗೆ ನಾವು ಆಗಬಾರದು. ನಮ್ಮ ಕಾಯಿಲೆಗಳು ನೆರವೇರಿದ ಮೇಲೆ ಅಥವಾ ನಮ್ಮೊಂದು ಪ್ರಾರ್ಥನೆಗೆ ಉತ್ತರ ಸಿಕ್ಕಿದ ಮೇಲೆ ತಕ್ಷಣ ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬೇಕು. ಒಬ್ಬನು ಬಂದು ಸಲ್ಲಿಸಿದ ಹಾಗೆ ಧನ್ಯವಾದ ಹೇಳಬೇಕು, ಕೃತಜ್ಞತೆ ಹೇಳಬೇಕು, ಅಡ್ಡ ಬೀಳಬೇಕು. ನಾನಾ ರೀತಿಯಲ್ಲಿ ಆರೋಗ್ಯ ಸರಿದೆ, ಮೊಣಕಾಲೂರಿ ಎರಡು ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥಿಸಬೇಕು. ಅದು ಪುರುಷರು ಮಾತ್ರ ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥಿಸಬೇಕು, ಸ್ತ್ರೀಯರು ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥಿಸಲು ಹೋಗಬಾರದು. ಸ್ತ್ರೀಯರು ಹಾಗೆ ಪ್ರಾರ್ಥಿಸುವಾಗ ತಲೆಗೆ ಮುಸುಕು ಹಾಕೊಳ್ಬೇಕು, ಪುರುಷರ ತಲೆ ಮೇಲೆ ಯಾವುದೇ ಬಟ್ಟೆ ಇರಬಾರದು. ಇದಕ್ಕೂ ವಾಕ್ಯವಿದೆ. ಹಾಗೆ ಆಮೇಲೆ ನಾವು ಅದೇ ಮಾರ್ಗದಲ್ಲಿ ನಡೆದ್ರೆ ಸಮಾಧಾನ ಯಾವಾಗಲೂ ಇರುತ್ತದೆ. ಇಲ್ಲದಿದ್ದರೆ ಈ ಒಂಬತ್ತು ಮಂದಿಗೆ ಹೇಗೆ ಅಲ್ಲಿ ಸಮಾಧಾನ ಇಲ್ವೋ ಹಾಗೆ ಅಂಥವರಿಗೆ ಕೂಡ ದೇವರ ಉಪಕಾರವನ್ನು ಪಡೆದು ಯಾರು ದೇವರಿಗೆ ಕೃತಜ್ಞತೆ ಸಲ್ಲಿಸುವುದಿಲ್ವೋ, ಅಲ್ಲಿ ದೇವರನ್ನು ಮರೆತು ಬಿಡ್ತಾರೋ, ದೇವರಿಂದ ದೂರ ಹೋಗ್ತಾರೋ ಅವರಿಗೆ ಸಮಾಧಾನ ಇಲ್ಲ ಅಂತ ಇದರ ಅರ್ಥ.
ಇದು ಕೂಡ ಒಂದು ದೊಡ್ಡ ಪಾಪವಾಗಿದೆ. ಹೀಗೇನಾದ್ರು ನಡೆದು ಹೋಗಿದ್ದರೆ ದೇವರಲ್ಲಿ ನಾವು ಕ್ಷಮಾಪಣೆಯನ್ನ ಯಾಚಿಸಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಲೂಕ ಹದಿನೆಂಟು ಒಂಬತ್ತರಿಂದ ಆ ಹದಿನಾಲ್ಕರವರೆಗೆ ನಾವು ನೋಡುವಾಗ, ಲೂಕ ಹದಿನೆಂಟು ಒಂಬತ್ತರಿಂದ ಹದಿನಾಲ್ಕರವರೆಗೆ ನೋಡುವಾಗ ಅಲ್ಲಿ ಒಬ್ಬ ಫರಿಸಾಯನು ಮತ್ತು ಒಬ್ಬ ಸುಂಕದವನು ಪ್ರಾರ್ಥನೆಗೆ ದೇವಾಲಯಕ್ಕೆ ಬರ್ತಾರೆ. ಆವಾಗ ಯೇಸುವಿನ ಮಾತನ್ನ ಕೇಳಿ ಯಾವುದು ತಪ್ಪು, ಯಾವುದು ಸರಿ, ಯಾವುದು ಪಾಪ, ಯಾವುದು ಪಾಪ ಇಲ್ಲ ಅಂತೇಳಿ ಕೇಳಿ ಸುಂಕದವನು ದೂರ ನಿಂತು ಎದೆ ಬಡ್ಕೊಂಡು, ಯೇಸುವೇ ನನ್ನನ್ನು ನೀನು ಕ್ಷಮಿಸು, ನನ್ನ ಪರಲೋಕದ ಕಡೆಗೆ ನೋಡಲು ಕೈಯೆತ್ತಲೂ ನನಗೆ ಯೋಗ್ಯತೆ ಇಲ್ಲಪ್ಪ, ನನ್ನನ್ನು ನೀನು ಕ್ಷಮಿಸು, ತಪ್ಪು ಮಾಡಿದ್ದೇನೆ ಅಂತೇಳಿ ಒಪ್ಪಿಕೊಂಡ. ಆವಾಗ ದೇವರು ಅವನನ್ನು ಏನು ಮಾಡಿದರೆ, ಅವನನ್ನು ಕೂಡ ನೀನು ಸಮಾಧಾನದಿಂದ ಹೋಗು ಅಂತೇಳಿ ಅವನ ಪಾಪವನ್ನು ಕ್ಷಮಿಸಿದರು. ಗೊತ್ತಿಲ್ಲದೆ ಪಾಪ ಮಾಡಿದ, ದೇವರ ಮಾತನ್ನ ಕೇಳಿ ಪಶ್ಚಾತ್ತಾಪ ಪಟ್ಟ, ಆಗ ನೀನು ಸಮಾಧಾನದಿಂದ ಹೋಗುವಂತ ಅವನ ಪಾಪವನ್ನು ಕೂಡ ದೇವರಲ್ಲಿ ಏನ್ ಮಾಡಿದರು, ಕ್ಷಮಿಸಿದರು. ಹಾಗೆ ನಾವು ಕೂಡ ಗೊತ್ತಿಲ್ಲದೆ ತಪ್ಪು ಮಾಡಿದಾಗ ಹಿಂದಿನ ಜೀವಿತದಲ್ಲಿ ನಾವು ನಮ್ಮ ಜೀವಿತ ಕಾಲವೆಲ್ಲ ನಾವು ಪಶ್ಚಾತ್ತಾಪ ಪಡ್ತಾ ಬಂದಾಗ, ಮನಪೂರ್ವಕವಾಗಿ ಪಶ್ಚಾತ್ತಾಪ ಪಟ್ಟರೆ, ದೇವರಿಗೆ ಪಶ್ಚಾತ್ತಾಪ ಮೆಚ್ಚುಗೆಯಾದರೆ ನಮ್ಮ ಪಾಪಗಳನ್ನು ಕೂಡ ದೇವರು ಕ್ಷಮಿಸುವನಾಗಿದ್ದಾನೆ. ಆದರೆ ಇಲ್ಲಿ ಒಬ್ಬ ಪರಿಸಾಯನಿದ್ದಾನೆ, ಅವನು ಏನ್ ಮಾಡ್ದ, ನಾನು ಎಲ್ಲರ ಹಾಗೆ ಅಲ್ಲ, ನಾನು ಉಪವಾಸ ಮಾಡ್ತಿದ್ದೆ, ದಾನ ಧರ್ಮ ಮಾಡ್ತಿದ್ದೆ, ನಾನು ಮೂರು ಸಲ ಪ್ರಾರ್ಥನೆ ಮಾಡ್ತೇನೆ, ಎಲ್ಲರ ಹಾಗೆ ನಾನು ಅಲ್ಲ ಅಂತೇಳಿ ತನ್ನನ್ನು ತಾನೇ ಏರಿಸಿಕೊಂಡು ಗರ್ವಾಹಂಕಾರವನ್ನು ಮಾತನಾಡಿದ. ದೇವರು ಅವನಿಗೆ ಯಾವ ಉತ್ತರವನ್ನು ಕೂಡ ಕೊಡಲಿಲ್ಲ. ಹಾಗೆ ನಮ್ಮ ತಪ್ಪುಗಳು ನಮಗೆ ಅರ್ಥವಾದಾಗ ದೇವರೊಂದಿಗೆ ನಾವು ಕ್ಷಮಾಪಣೆ ಮಾಡದಿದ್ದರೆ ಇತರ ಸಹೋದರ ಸಹೋದರಿ, ತಂದೆ ತಾಯಿ, ಹೆಂಡತಿ, ಮಕ್ಕಳು ಯಾರೇ ಆಗ್ಬೋದು, ಅವರೊಂದಿಗೆ ನಾವು ಕ್ಷಮಾಪಣೆಯನ್ನು ಮನಪೂರ್ವಕವಾಗಿ ಯಾಚಿಸಿ ಅವರಲ್ಲಿ ಕ್ಷಮಾಪಣೆ ಕೇಳದಿದ್ದರೆ, ಮುಖ್ಯವಾಗಿ ದೇವರಲ್ಲಿ ಕೂಡ ನಾವು ಮಾತನಾಡದಿದ್ದರೆ, ನಾವು ಸುಮ್ಮನೆ ಇದ್ದರೆ ನಾನಂತವನು, ನಾನಿಂಥವನು, ನಾನ್ಯಾಕೆ ಮಾತನಾಡಬೇಕು, ನನಗೆ ಅಷ್ಟು ಆಸ್ತಿ, ಇಷ್ಟು ಆಸ್ತಿ, ಅಂಥ ಗಾಡಿ, ಇಂಥ ಗಾಡಿ, ಅಂಥ ಮೊಬೈಲು, ಇಂಥ ಮೊಬೈಲು, ಅಷ್ಟು ಓದಿದ್ದೇನೆ, ಇಷ್ಟು ಓದಿದ್ದೇನೆ, ಅಲ್ಲಿಗೆ ಹೋಗಿದ್ದೇನೆ, ಇಲ್ಲಿಗೆ ಬಂದಿದ್ದೇನೆ, ಇಂಥ ಒಂದು ಉದ್ಯೋಗ ಇದೆ ಅಂತ ಹೇಳಿಕೊಂಡು ಕೇಳಿ ಕೇಳದವರೆಗೆ ಸುಮ್ಮನೆ ಇದ್ದರೆ ಅಂಥವರಿಗೂ ದೇವರು ಉತ್ತರ ಕೊಡುವುದಿಲ್ಲ, ಶಿಕ್ಷೆ ಇದ್ದೇ ಇದೆ ಅಂತ ಇದರ ಅರ್ಥ. ಆದರೆ ನಾವು ಈ ಪರಿಸಾಯನಾಗಿ ಆಗಬಾರದು. ಸುಂಕದವನಾಗಿ ಎಷ್ಟೇ ದೊಡ್ಡವರಾದರೂ ಕೂಡ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ಪಾಪಗಳಿಗಾಗಿ ಕ್ಷಮಾಪಣೆ ಬೇಡಬೇಕು. ಖಂಡಿತವಾಗಿ ಮನಪೂರ್ವಕವಾಗಿ ನಮ್ಮ ಪಾಪ ಕ್ಷಮಾಪಣೆ ಪಶ್ಚಾತ್ತಾಪ ದೇವರಿಗೆ ಮೆಚ್ಚುಗೆಯಾದರೆ ನಮ್ಮನ್ನು ಕ್ಷಮಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ. ಲೂಕ ಇಪ್ಪತ್ತ ಮೂರು ಮೂವತ್ತ ಒಂಬತ್ತರಿಂದ ನಲವತ್ತ ಮೂರರವರೆಗೆ ನೋಡುವಾಗ ಯೇಸುಸ್ವಾಮಿಯನ್ನು ಶಿಲುಬೆಗೇರಿಸಿದಾಗ ಅವರ ಬಲಗಡೆ ಎಡಗಡೆ ಎರಡು ಕಳ್ಳರನ್ನ ಏರಿಸ್ತಾರೆ. ಆದರೆ ಬಲಗಡೆ ಇದ್ದ ಕಳ್ಳ ಏನ್ ಮಾಡ್ದ? ಯೇಸುವೇ ರಾಜಾಧಿಕಾರವನ್ನು ಪಡೆಯಲು ಬರುವಾಗ ನನ್ನನ್ನು ಜ್ಞಾಪಿಸಿಕೋ ಎಂದು ಬೇಡಿಕೊಂಡ. ಆಗ ಹಾಗಿರುವಾಗ ಎಡಗಡೆಯವನು ಅವರ ದೇವರನ್ನು ಹೀಯಾಳಿಸ್ತಾನೆ. ಏನ್ ಮಾಡ್ತಾನೆ? ನೀನು ದೇವರಾದ್ರೆ ಇಳಿದು ಹೋಗು, ನಮ್ಮನ್ನು ಕೂಡ ರಕ್ಷಿಸು ಎಂಬುದಾಗಿ. ಬಲಗಡೆಯಲ್ಲಿದ್ದವನು ಹೇಳ್ತಾನೆ, ನಿನಗೆ ದೇವರ ಮೇಲೆ ಸ್ವಲ್ಪ ಆದರೂ ಭಯಭಕ್ತಿ ಬೇಡವೋ? ಈತನು ಏನೂ ಪಾಪ ಮಾಡಲಿಲ್ಲ, ನಾವು ಪಾಪ ಮಾಡಿದ್ದೇವೆ ಎಂಬುದಾಗಿ ಪಶ್ಚಾತ್ತಾಪ ಪಟ್ಟ. ಅಂದ್ರೆ ಶಿಲುಬೆಯ ಮೇಲೆ ಪ್ರಾಣ ಹೋಗುವ ಸಂದರ್ಭದಲ್ಲಿ ಪಶ್ಚಾತ್ತಾಪ ಪಟ್ಟ. ಯಾರು? ಬಲಗಡೆಯಲ್ಲಿದ್ದ ಕಳ್ಳ. ಆವಾಗ ಯೇಸು ಕೂಡ ಶಿಲುಬೆ ಮೇಲೆ ತೂಗಾಡಿಕೊಂಡು ಹೇಳ್ತಾರೆ, ನೀನು ಈ ಈ ಹೊತ್ತೆ ನನ್ನೊಂದಿಗೆ ಪರದೇಶಿನಲ್ಲಿ ಇರ್ತೀಯ, ಅಂದ್ರೆ ಪರಲೋಕಕ್ಕೆ ಹತ್ತಿರವಾಗಿ ಇರ್ತೀಯ ಅಂತ. ಇದರರ್ಥ ನನ್ನ ಸಹೋದರ ಸಹೋದರಿ, ನಾವು ಕೂಡ ಇವತ್ತು ನಾನಾ ರೀತಿ ಕಷ್ಟ ಸಂಕಟ ಪಾಪಗಳಿಂದ ಸಾಯುವಂಥ ಸಂದರ್ಭ ಬಂದಾಗಲೂ ಕೂಡ ನಾವು ಸಂಪೂರ್ಣವಾಗಿ ಪಶ್ಚಾತ್ತಾಪ ಪಟ್ಟರೆ ದೇವರು ನಮ್ಮನ್ನು ಆ ಸಮಯದಲ್ಲಿ ಕ್ಷಮಿಸುವನಾಗಿದ್ದಾನೆ. ಹಾಗೆ ಇವತ್ತು ನಮಗೂ ಕೂಡ ಸಾಯುವವರೆಗೆ ಇವತ್ತು ಅವಕಾಶವನ್ನು ಕೊಟ್ಟಿದ್ದಾನೆ. ಹಾಗೆಂದ ಮಾತ್ರಕ್ಕೆ ನಾವು ಸಾಯಕ್ಕೆ ಮೊದಲು ಪಶ್ಚಾತ್ತಾಪ ಪಟ್ಟರೆ ಆಯ್ತಲ್ಲ ಅಂತ ಸುಮ್ಮನೆ ಇರಬಾರದು. ಪ್ರತಿ ದಿವಸವೂ ಕೂಡ ನಾವು ಪಶ್ಚಾತ್ತಾಪ ಪಡವರಾಗಬೇಕು ಪ್ರಾರ್ಥನೆಯಲ್ಲಿ, ಅಥವಾ ನನ್ನ ಪಾಪ ಅಂತೇಳಿ ಗೊತ್ತಾದಾಗ ಅಲ್ಲಿಯೇ ನಾವು ಪಶ್ಚಾತ್ತಾಪ ಪಡವರಾಗಿರಬೇಕು. ಆವಾಗ ಒಂದು ವೇಳೆ ಮತ್ತು ನಾವು ನರಕದಲ್ಲಿ ಇರುವುದಾದರೆ, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರುವುದಾದರೆ ಪಶ್ಚಾತ್ತಾಪ ಪಡ್ತಲೇ ಇರಬೇಕು. ಸಾಯಕ್ಕೆ ಒಂದು ನಿಮಿಷಕ್ಕೆ ಮೊದಲು ನಮ್ಮ ಪಶ್ಚಾತ್ತಾಪ ಸಂಪೂರ್ಣ ಪರಿಶುದ್ಧವಾದರೆ ಖಂಡಿತವಾಗಿ ದೇವರು ಇದೇ ಒಂದು ಆಶೀರ್ವಾದ, ನೀನು ಈಗಲೇ ನನ್ನೊಂದಿಗೆ ಪರದೇಶದಲ್ಲಿ ಇರ್ತೀಯ ಅಂತ ನಮಗೂ ಕೂಡ ನಮ್ಮನ್ನು ಪರದೇಶಿಗೆ ಸೇರಿಸುವವರಾಗಿದ್ದಾರೆ. ಆದರೆ ಎಡಗಡೆ ತೂಗು ಹಾಕಿದವನು ಗರ್ವಾಹಂಕಾರವನ್ನು ಮಾತನಾಡ್ದ, ಅವನಿಗೆ ಯಾವ ಉತ್ತರವು ಕೊಡಲಿಲ್ಲ, ಅವನಿಗೆ ನರಕವೆಂಬ ತೀರ್ಪು ಆಗಿ ಹೋಗಿದೆ ಅಂತ ಇದರ ಅರ್ಥ. ಆದರೆ ಅವರಾಗೆ ನಾವು ಆಗಬಾರದು. ಬಲಗಡೆ ಕಳ್ಳನ ಹಾಗೆ ಕೂಡ ನಾವು ಪಶ್ಚಾತ್ತಾಪ ಪಡುತ್ತಲೇ ಇರಬೇಕು ಸಾಯುವವರೆಗೆ. ಆವಾಗ ದೇವರು ನಮ್ಮನ್ನು ಪರಲೋಕಕ್ಕೆ ಸೇರಿಸುವನಾಗಿದ್ದಾನೆ. ಅಂದರೆ ಪಶ್ಚಾತ್ತಾಪ ಪರಿಶುದ್ಧವಾಗಿ ಸಂಪೂರ್ಣ ನಂಬಿಕೆಯಿಂದ ಪಶ್ಚಾತ್ತಾಪ ಆಗಿರಬೇಕು. ಸುಮ್ಮನೆ ನಾಟಕದ ಪಶ್ಚಾತ್ತಾಪ ಆದರೆ ಅದು ಕೂಡ ದೇವರು ಪ್ರತಿಯೊಬ್ಬರನ್ನು ಆಕಾಶದ ಮೇಲೆ ಜಲರಾಶಿಯ ಮೇಲೆ ಸಿಂಹಾಸನದಲ್ಲಿ ಕೂತುಕೊಂಡು ಪ್ರತಿಯೊಬ್ಬರ ಹೃದಯವನ್ನು, ಹೆಜ್ಜೆಯನ್ನು, ಮನಸ್ಸನ್ನು ಕೂಡ ನೋಡೋನಾಗಿದ್ದಾನೆ ಅಂತೇಳಿ ನಾವು ಕೀರ್ತನೆಗಳಲ್ಲಿ ಇದನ್ನ ಓದಬಹುದು. ಅದಕ್ಕೆ ಆಕಾಶದ ಮೇಲೆ ನೀರನ್ನು ಇಟ್ಟು ಆ ನೀರಿನ ಮೇಲೆ ಜಲರಾಶಿಯ ಮೇಲೆ ಸಿಂಹಾಸನ ರೂಢನಾಗಿರುವ ತಂದೆ ತಂದೆಯಾದ ದೇವರು. ಯಾಕೆಂದ್ರೆ ಪ್ರತಿಯೊಬ್ಬರನ್ನ ಇಣಿಕಿ ನೋಡುವುದಕ್ಕೆ. ಹಾಗೆ ಇವತ್ತು ಪವಿತ್ರಾತ್ಮರ ಮೂಲಕ ನಮ್ಮನ್ನು ನಡೆಸುವವರಾಗಿದ್ದಾರೆ. ಆದ್ದರಿಂದ ನಮ್ಮ ಮನಸ್ಸು, ಹೃದಯ, ಶರೀರ, ಕ್ರಿಯೆ ಪ್ರತಿಯೊಂದು ಹೇಗಿದೆ ಎಂಬುದಾಗಿ ಪವಿತ್ರಾತ್ಮರು ತಂದೆಯಾದ ದೇವರಿಗೆ ಇಲ್ಲಿಂದ ಪರಲೋಕಕ್ಕೆ ವರದಿ ಮಾಡುವವರಾಗಿದ್ದಾರೆ. ಇದು ರೋಮ ಎಂಟನೇ ಅಧ್ಯಾಯದಲ್ಲಿ ನಾವು ಸ್ಪಷ್ಟವಾಗಿ ಇದನ್ನು ಓದಬಹುದು. ಆದ್ದರಿಂದ ಬಹಳ ಎಚ್ಚರ.
ನಾವು ಪಾಪಗಳಿಗಾಗಿ ಕ್ಷಮಾಪಣೆ ಪಟ್ಟು ಕ್ಷಮಾಪಣೆ ಹೊಂದಲು ನಾವು ಪ್ರಯತ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದವರು ಮತ್ತು ನಾನು ಎಲ್ಲಿಯಾದರೂ ತಪ್ಪಿ ಹೋಗಿದ್ದರೆ ನಮ್ಮನ್ನು ಕ್ಷಮಿಸಿ, ನಿಮ್ಮ ಪ್ರೀತಿಯಲ್ಲಿ ನಡೆಸಿರಿ. ಅದಕ್ಕೆ ಬೇಕಾದ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅನುಗ್ರಹಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ ಹೊರತು ಇನ್ನು ಯಾರಿಂದಲೂ ಪಾಪ ಪರಿಹಾರ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಉಂಟಾಗಲಿ. ಆದ್ದರಿಂದ ನಿಮ್ಮ ಪ್ರೀತಿ ಕರುಣೆ ಪ್ರತಿಯೊಬ್ಬರ ಮೇಲೆ ಕೂಡ ಇರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರ ಆಶೀರ್ವಾದ ಸದಾ ಎಂದೆಂದಿಗೂ ನಿಮ್ಮೊಂದಿಗೂ ನಿಮ್ಮ ಮಕ್ಕಳೊಂದಿಗೂ ಇರಲಿ.